ಇವತ್ತು Nimma Vaani ತಂಡ ರಾಮನಗರ ಗ್ರಾಮಾಂತರ ಭಾಗಕ್ಕೆ ಬಂದಿತ್ತು. ರಾಮನಗರ ಅಂದ್ರೆ ಎಲ್ಲರಿಗೂ ಗೊತ್ತು, ಬೆಟ್ಟದ ನಾಡು, ರೇಷ್ಮೆಯ ಗೂಡು ಮತ್ತು ಅತಿ ಹೆಚ್ಚಿನ ರೈತರು ಇರುವಂತಹ ಒಂದು ಪ್ರದೇಶ. ಜೊತೆಯಲ್ಲಿ ಅತಿ ಹೆಚ್ಚಿನ ಮಾವನ್ನು ಸಹ ಇಲ್ಲಿ ಬೆಳೀತಾರೆ. ಇವತ್ತು Nimma Vaani ತಂಡ ಯಾಕೆ ಗ್ರಾಮಾಂತರಕ್ಕೆ ಬಂತು ಅಂತ ನಿಮ್ಗೆ ಅನಿಸ್ಬೋದು. ಇವತ್ತೊಂದು ಸತ್ಯಶೋಧನಾ ಒಂದು ವಿಚಾರಕ್ಕೆ ರಾಮನಗರ ಉಪವಿಭ ರಾಮನಗರ ಗ್ರಾಮಾಂತರ ಉಪವಿಭಾಗದ ಪ್ರಕಾಶ್ ಎನ್ನುವ ಒಬ್ಬ ಪ್ರಭಾರ ಜೆಇ, ಮೀಟರ್ ರೀಡರ್ ಆಗಿರುವಂತಹ ಪ್ರಭಾರ ಜೆಇ ವಿಚಾರವಾಗಿ ಒಂದಿಷ್ಟು ಚೆಕ್ ಮಾಡಿದಾಗ ನಮಗೆ ಬೆಳಕಿಗೆ ಬಂದಿದ್ದು, ಒಂದು ಸುಮಾರು ಒಂಬತ್ತು ಕಂಬಗಳನ್ನ, ಕಂಪನಿಯ ಕಂಬಗಳು, ಬೆಸ್ಕಾಮಿನ ಕಂಬಗಳನ್ನ ಹಾಕಿ ಒಂದು ಎಸ್ ಎಸ್ ಪಿ ಕನೆಕ್ಷನ್ನ ಕೊಡ್ತಾರೆ, ಬೋರ್ವೆಲ್ ಕನೆಕ್ಷನ್ನ. ಶೀಘ್ರ ಸಂಪರ್ಕ ಯೋಜನೆಗೆ ಸುಮಾರು ನೂರು ಮೀಟರ್ಗಳ ಅಂತರ ಇರಬೇಕು, ಜೊತೆಯಲ್ಲಿ ಆ, ಎರಡು ಬೋರ್ವೆಲ್ಗಳು ಇರಬೇಕು, ಸಪ್ರೇಟ್ ಸಪ್ರೇಟ್ ಓನರ್ಸ್ ಇರಬೇಕು, ಎರಡು ಸರ್ವೆ ನಂಬರ್ಗಳು ಇರಬೇಕು. ಇದು ಆಕ್ಚುಲಿ ಕಾನೂನು. ಆದರೆ ಇಲ್ಲಿ ಒಂದು ನಿಮಗೆ ಕಾಣಿಸ್ತಾ ಇರ್ಬೋದು, ನೋಡ್ಬೋದು, ಇದೊಂದು ಒಂದೇ ಓನರ್ ಇರುವಂತಹ, ಒಬ್ಬೇ ಒಬ್ಬರೇ ಮಾಲೀಕರು ಇರುವಂತಹ ಒಂದು ಕೃಷಿ ಜಮೀನು. ಈ ಕೃಷಿ ಜಮೀನಿಗೆ ಸುಮಾರು ಹಿಂದ್ಗಡೆ ಒಂದು ಮೂರು ಕಂಬಗಳನ್ನ ಹಾಕಿದ್ದಾರೆ, ಹಿಂದ್ಗಡೆಗೆ ಒಂದು ಮೂರು ಕಂಬ ಹಾಕಿದ್ದಾರೆ. ಮುಂದ್ಗಡೆಗೆ ನೀವು ನೋಡ್ಬೋದು, ಇಲ್ಲೇ ಎಣಿಸ್ಬಿಡ್ತೀನಿ ನಿಮ್ಗೆ, ಒಂದು ಎರಡು ಮೂರು ನಾಲ್ಕು ಐದು ಕಂಬಗಳನ್ನ ಹಾಕಿ ಎರಡು ಕಂಬಗಳನ್ನ ಹಾಕಿ ಸ್ಟ್ರಕ್ಚರ್ನ ಮಾಡ್ತಾರೆ. ಅದಕ್ಕೊಂದು ಟ್ರಾನ್ಸ್ಫಾರ್ಮರ್ನ ಸಹ ಕೂರಿಸ್ತಾರೆ. ಆಕ್ಚುಲಿ ಇಲ್ಲಿ ಏನು ಅಂದ್ರೆ, ಇದನ್ನೆಲ್ಲವನ್ನು ಸೆಲ್ಫ್ ಎಕ್ಸಿಕ್ಯೂಷನ್, ಸ್ವಯಂ ಕಾರ್ಯ ಯೋಜನೆ ಅಡಿಯಲ್ಲಿ ಮಾಡಬೇಕಾದಂತ ಕೆಲಸನ ಕಂಪನಿಯ ಪೋಲ್ಗಳನ್ನ ಮತ್ತು ಕಂಪನಿಯ ವಯರನ್ನ ಹಾಕಿ ಈ ಒಂದು ಕಾಮಗಾರಿನ ಮಾಡಿರ್ತಾರೆ. ಇದು ಎಷ್ಟು ಸರಿ ಬನ್ನಿ ತೋರಿಸ್ತೀನಿ ಇವಾಗ. ಇಲ್ಲೇ ನೋಡ್ಬೋದು, ಇದು ಬೆಸ್ಕಾಂ ಪೋಲು, P S P C C. ಇಲ್ಲಿ ನೋಡಿ ನಿಮ್ಗೆ ಕಾಣಿಸುತ್ತೆ, ಬೆಸ್ಕಾಂ ನಂಬರ್ ಕಾಣಿಸುತ್ತೆ, ಪಿ ಒ ನಂಬರು ಇದೆ, P O number eight zero two zero ಅಂತ ಪಿ ಒ ನಂಬರ್ ಇದೆ, ನಂಬರ್ ಸೆವೆನ್ ಇದೆ. ನೋಡಿ, ಈ ರೀತಿಯ ಸುಮಾರು ಪೋಲ್ಗಳನ್ನ ಹಾಕಿದ್ದಾರೆ. ಒಂದು ಗೈ ಕಟ್ಟುವಂತಹ ಪದ್ಧತಿ ನೋಡಿ, ಒಂದು ಕೆಲಸ ಮಾಡಿಸುವಂತ, ಸೂಪರ್ವೈಸಿಂಗ್ ಕೆಲಸ ಮಾಡಿಸುವಂತಹ ಪದ್ಧತಿ ಇದು. ಯಾವ ರೀತಿಯಾಗಿ ಗೈ ಹಾಕಿದ್ದಾರೆ, ಇದು ಗೈನ ಅವಶ್ಯಕತೆ ಇಲ್ಲ, ಆದ್ರೂ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ. ಒಂದು ಕಂಪನಿಯ ಮೆಟೀರಿಯಲ್ನ ಬಳಸಿ ಈ ರೀತಿಯ ಕಾಮಗಾರಿನ ಮಾಡ್ಬೋದಾ? ಮಾಡಕ್ಕೆ ಅವಕಾಶ ಇದೆಯಾ? ಇದ್ರೆ ಯಾವ ಒಂದು ಯೋಜನೆ ಅಡಿಯಲ್ಲಿ ಈ ಕೆಲಸ ಮಾಡಿದ್ದಾರೆ? ಇಲ್ಲಿಯ ಸಂಬಂಧಿಸಿದಂತ ಎ ಡಬ್ಲ್ಯೂ ಮಹೇಶ್ ಅವರು ಈ ಒಂದು ಕಾಮಗಾರಿಗೆ ಯಾವ ರೀತಿಯಾಗಿ ವರ್ಕ್ ಆರ್ಡರ್ ಸೈನ್ ಹಾಕಿದ್ದಾರೆ? ಇವ್ರು ಆಕ್ಚುಲಿ ಏನ್ ಮಾಡಬೇಕು, ಒಂದು S S P S S P ಒಂದು ಕಾಮಗಾರಿ ಮಾಡಿಸುವಾಗ ಇವರು ಪೋಲು, ಕಂಬ, ವಯರು, ಲೇಬರು ಎಲ್ಲ ಇವರೇ ಮಾಡಿಸ್ಬೇಕು. ಜೊತೆಗೆ ಇವರು ಕಟ್ಟಿದ ಹಣದ ಮೇಲೆ ಇವ್ರಿಗೊಂದು ಟ್ರಾನ್ಸ್ಫಾರ್ಮರ್ನ ಕೊಡ್ತಾರೆ. ಎರಡು ಮಾಲೀಕರು ಇರಬೇಕು, ಎರಡು ಬೋರ್ವೆಲ್ ಇರಬೇಕು. ಇಲ್ಲೊಂದು ಬೋರ್ವೆಲ್ ಇದೆ, ಮುಂದೆ ಒಂದು ಬೋರ್ವೆಲ್ ಇದೆ, ಎರಡು ಬೋರ್ವೆಲ್ ಇದೆ. ಇಲ್ಲಿ ತೋರಿಸಿ ಬೋರ್ವೆಲ್ ನೋಡಿ, ಇಲ್ಲೊಂದು ಬೋರ್ವೆಲ್ ಇದೆ. ಈ ಬೋರ್ವೆಲ್ ಒಂದು, ಕೆಳಗಡೆ ಒಂದು ಬೋರ್ವೆಲ್ ಇದೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಒಬ್ಬ ಜೆಇ ತನ್ನ ಒಂದು ಸೂಪರ್ವೈಸಿಂಗ್ ಅಲ್ಲಿ ಈ ಒಂದು ಕಾಮಗಾರಿನ ಮಾಡಿಸ್ತಾರೆ. ದೂರಿನ ಪ್ರಕಾರ ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿಗಳನ್ನ ಹಣ ಪಡೆದು ಈ ರೀತಿಯ ಒಂದು ಅಕ್ರಮ ಕಾಮಗಾರಿಯನ್ನ ಮಾಡಿಸಿದ್ದಾರೆ ಅನ್ನೋ ಒಂದು ವರ್ತಮಾನ ಇದೆ. ಅದೆಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದ್ರೆ ಈ ರೀತಿಯಾಗಿ ಕಾಮಗಾರಿ ಎಲ್ಲರಿಗೂ ಮಾಡ್ಕೊಡಿ ಸ್ವಾಮಿ, ಕೇವಲ ಇವ್ರೊಬ್ರಿಗೆ ಯಾಕೆ ಮಾಡ್ಕೊಡ್ತೀರಿ? ಎಲ್ಲರಿಗೂ ಮಾಡ್ಕೊಡಿ. ಇವತ್ತು ಲಕ್ಷಾಂತರ ಜನ ರೈತರು ತಮ್ಮ ಒಂದು ನಿತ್ಯದ ಜೀವನಕ್ಕೆ ಟ್ರಾನ್ಸ್ಫಾರ್ಮರ್ ಹೋದ್ರೆ ಆ ಟ್ರಾನ್ಸ್ಫಾರ್ಮರ್ನ ರೀಪ್ಲೇಸ್ ಮಾಡೋದಕ್ಕೆ ನಿಮ್ಮ ಕೈಲಿ ಎರಡು ಅಥವಾ ಮೂರು ದಿನದಲ್ಲಿ ಆಗ್ತಾ ಇಲ್ಲ. ಇವತ್ತು ತಿಂಗಳಾನ್ಗಟ್ಲೆ ಕಾಯ್ತಾ ಇದಾರೆ. ಇವತ್ತು ಎಷ್ಟೋ ಅಕ್ರಮ ಸಕ್ರಮ ಯೋಜನೆ ಅಡಿಲಿ ಅಪ್ಲೈ ಮಾಡಿದಂತ ಎರಡ್ ಸಾವಿರದ ಹದಿನೈದರಿಂದ ಇವತ್ತಿನವರೆಗೂ ಕಾಯ್ತಾ ಇದಾರೆ, ಅವ್ರಿಗೆ ಟ್ರಾನ್ಸ್ಫಾರ್ಮರ್ ಬಂದಿಲ್ಲ. ಆದ್ರೆ ಕೇವಲ ಮೂರು ತಿಂಗಳ ಕೆಳಗಡೆನೆ ಇದರ ಒಂದು ಎಸ್ಟಿಮೇಟ್ ಆಗುತ್ತೆ. ಈ ಎಸ್ಟಿಮೇಟ್ ಆದ್ಮೇಲೆ ಇವ್ರಿಗೆ ಸುಲಭವಾಗಿ ಟ್ರಾನ್ಸ್ಫಾರ್ಮರ್ ಬರುತ್ತೆ. ನಮ್ಗೆ ಅಬ್ಜೆಕ್ಷನ್ ಇಲ್ಲ, ಇವರ ಟ್ರಾನ್ಸ್ಫಾರ್ಮರ್ ಹಾಕಿರೋದಕ್ಕೆ ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಒಂದು ಕಂಪನಿಯ ಮೆಟೀರಿಯಲ್ಗಳನ್ನ ಇವ್ರು ಇಷ್ಟು ಸುಲಭಕ್ಕೆ ಬಳಸ್ಬೋದಾ? ನಾವಿವತ್ತಿರೋದು ಕೂನಮುದ್ದನಹಳ್ಳಿ ಅನ್ನುವ ಒಂದು ರಾಮನಗರ ರೂರಲ್ ಭಾಗಕ್ಕೆ ಸಂಬಂಧಿಸಿದಂತ ಒಂದು ಗ್ರಾಮದಲ್ಲಿ ಇದೀವಿ. ಈ ಒಂದು ಗ್ರಾಮಕ್ಕೆ ಜೆಇ ಆದಂತಹ ಇನ್ಚಾರ್ಜ್ ಜೆಇ ಆದಂತಹ ಪ್ರಕಾಶ್ ಅವರು ಈ ಒಂದು ಏರಿಯಾದ ಜೆಇ ಆಗಿದ್ದಾರೆ. ನಾವು ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ವಿ. ಇಲ್ಲೇ ಒಂದ್ ಸ್ವಲ್ಪ ಮುಂದೆ ಆ ಒಬ್ಬ ರೈತ ತಾನು ತನ್ನ ತಪ್ಪಿಂದನೋ ಕಂಪನಿ ತಪ್ಪಿಂದನೋ ಸುಟ್ಟು ಕರುಕಲಾಗಿ ಮೂರು ದಿನದಲ್ಲಿ ಶವವಾಗ್ತಾರೆ. ಆ ಒಂದು ವಿಚಾರದಲ್ಲಿ ಇವರ ಮೇಲೆ ಒಂದು ಸಣ್ಣ ಆಕ್ಷನ್ ಸಹ ಬೆಸ್ಕಾಂ ತಗೊಳ್ಳಲ್ಲ. ಆ ವಿಚಾರದಲ್ಲಿ ಒಂದಿಷ್ಟು ದುಡ್ಡನ್ನ ಖರ್ಚು ಮಾಡಿರ್ಬೇಕು ಅನ್ಸುತ್ತೆ ಜೆಇ ಅವರು. ಅದನ್ನ ರಿಕವರಿ ಮಾಡೋದಕ್ಕೆ ಏನಾದ್ರೂ ಈ ತರ ಕಾಮಗಾರಿಗಳು ಮಾಡ್ತಾ ಇದಾರ? ಇವತ್ತು ಬೆಸ್ಕಾಂ ಕಂಪನಿ ಸುಮಾರು ಮೂವತ್ತು ಸಾವಿರ ಕೋಟಿ ನಷ್ಟದಲ್ಲಿದೆ. ಆ ಮೂವತ್ತು ಸಾವಿರ ಕೋಟಿ ನಷ್ಟದಲ್ಲಿ ಈ ರೀತಿಯ ಪ್ರಕಾಶ್ ಅನ್ನುವ ಒಬ್ಬೊಬ್ಬ ಜೆಇ ಅಥವಾ ಎಇ, ಎ ಡಬ್ಲ್ಯೂ ಈ ರೀತಿ ಅಕ್ರಮ ಕಾಮಗಾರಿಗಳನ್ನ ಮಾಡಿ ಕಂಪನಿಯ ವಸ್ತುಗಳನ್ನ ಬಳಸಿ ಕೆಲಸ ಮಾಡಿಕೊಟ್ಟು ತಮ್ಮ ಬೊಕ್ಕಸನ ತಾವು ತುಂಬಿಸ್ಕೊಂಡ್ರೆ ಕಂಪನಿ ಮೂವತ್ ಸಾವಿರ ಏನು ಲಕ್ಷ ಕೋಟಿಯಷ್ಟು ಸಾಲನು ಸಹ ಮಾಡುತ್ತೆ. ಇವತ್ತು ಬೆಸ್ಕಾಂ ಅಲ್ಲಿ ಇರುವಂತ ನೌಕರರಿಗೆ ಸಂಬಳ ಕೊಡೋದಕ್ಕೆ ಕಂಪನಿ ಒದ್ದಾಡ್ತಾ ಇದೆ. ನಿತ್ಯ ಕೆಲಸಗಳು ಆಗ್ತಾ ಇಲ್ಲ, ಸರ್ವಿಸ್ಗಳು ಕೊಡಕ್ ಆಗ್ತಾ ಇಲ್ಲ. ಒಂದಿಷ್ಟು ಸರ್ಕಾರಿ ನಿಯಮ ಅಂತೀರಾ, ಸುಪ್ರೀಂ ಕೋರ್ಟ್ ನಿಯಮ ಅಂತೀರಾ, ಅದರ ಅಡಿಲಿ ಇವತ್ತು ಕರೆಂಟ್ ಕೊಟ್ಟ ಕೊಡ್ತಾ ಇಲ್ಲ ಸಾರ್ವಜನಿಕರಿಗೆ. ಈ ಒಂದು ಅಕ್ರಮಕ್ಕೆ ಯಾವ ರೀತಿಯಾಗಿ ಕರೆಂಟ್ ಕೊಟ್ರಿ? ಜೈ ಎ ಡಬ್ಲ್ಯೂ ಮಹೇಶ್ ಅವರೇ, ನಿಮ್ಮ ಗಮನಕ್ಕೆ ಬರ್ಲಿದ್ದಂಗೆ ಈ ಒಂದು ಕೆಲಸ ನಡೀತಾ? ದಯವಿಟ್ಟು ಇದನ್ನ ಇವತ್ತು ಭಾನುವಾರ ನಾವು ಮಾಡ್ತಾ ಇದೀವಿ ಈ ವಿಡಿಯೋನ, ನಾಳೆ ಸೋಮವಾರ ಇದೆ. ಖಂಡಿತವಾಗ್ಲೂ ಅಪ್ ಟು ಎಂ ಡಿ ವರ್ಗೂ ಈ ಒಂದು ನ್ಯೂಸ್ ನ ತಲುಪಿಸುವಂತ ಪ್ರಯತ್ನ Nimma Vaani ತಂಡ ಖಂಡಿತವಾಗ್ಲೂ ಮಾಡೇ ಮಾಡುತ್ತೆ. ನಾಳೆ ಜಿತೇಂದ್ರ ಇ ಅವರು ಈ ಒಂದು ಸ್ಥಳ ಪರಿಶೀಲನೆ ಮಾಡಿ ಇದರಲ್ಲಿ ಅಕ್ರಮವಾಗಿದೆಯೋ ಸಕ್ರಮವಾಗಿದೆಯೋ ಸರಿ ಇದೆಯೋ ತಪ್ಪಿದೆಯೋ ಅಂತ ವರದಿನ ಖಂಡಿತವಾಗ್ಲೂ ನೀವು ಎಂ ಡಿ ಅವ್ರಿಗೆ ಕೊಡ್ಲೇಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೂ ಲೆಟರ್ ಕೊಡ್ತೀನಿ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರಿಗೂ ಲೆಟರ್ ಕೊಡ್ತೀನಿ, ಮತ್ತು K P T C L M D ಜೊತೆಲಿ ಬೆಸ್ಕಾಂ ಎಂ ಡಿ ಅವ್ರಿಗೂ ಸಹ ನಾನು ಈ ಲೆಟರ್ ಕೊಡ್ತೀನಿ. ಇದು ಕೇವಲ ಒಂದು ಪ್ರಕಾಶನ ಕಥೆಯಲ್ಲ, ಪ್ರತಿ ಪ್ರಕಾಶನ ಕಥೆಯೂ ಇದೆ. ಹಲವಾರು ಜನ ಈ ರೀತಿಯ ಕಾಮಗಾರಿಗಳು ಯಾಕೆ ಈ ರೀತಿಯಾಗಿ ಆಗುತ್ತೆ ಅಂದ್ರೆ, ಇದೊಂದು ನಿರ್ಜನ ಪ್ರದೇಶ, ಇಲ್ಲಿ ಕೇವಲ ಇಲ್ಲಿ ಸಂಬಂಧಿಸಿದಂತಹ ಏನು ಈ ಜಮೀನ ಮಾಲೀಕರು ಮಾತ್ರನೇ ಬಂದು ಹೋಗುವಂತ ಪ್ರದೇಶ. ಇದೊಂದು ಒಳಗಡೆ ಇರುವಂತಹ ಪ್ರದೇಶ, ರಾಮನಗರದಿಂದ ಸುಮಾರು ಏಳು ಕಿಲೋಮೀಟರ್ ಒಳಗಡೆ ಇದೆ. ಈ ಒಂದು ಪ್ರದೇಶದಲ್ಲಿ ಇಲ್ಲಿ ಯಾರು ಬರಲ್ಲ ಅನ್ನುವ ಒಂದು ಬಂಡು ಧೈರ್ಯ ಇರಬೇಕು. ಹಾಗಾಗಿ ಈ ಕಾಮಗಾರಿಗಳನ್ನ ಮಾಡಿಸೋದಿಕ್ಕೆ ಇಲ್ಲಿಯ ಜೆ ಇ ಅವರು ಮತ್ತು ಎ ಡಬ್ಲ್ಯೂ ಅವರು ಶಾಮೀಲಾಗಿರ್ಬೋದು ಆಗಿರ್ಬೋದು, ಗೊತ್ತಿಲ್ಲ. ಆದರೆ ಈ ರೀತಿಯಾಗಿ ಬಡ ಮತ್ತು ಮಧ್ಯಮ ವರ್ಗದ ರೈತರು ಸಾವಿರಾರು ಜನ ಸಾಯ್ತಾ ಇದಾರೆ ಸ್ವಾಮಿ, ಕರೆಂಟ್ ಇಲ್ಲದೆ ಇವತ್ತು. ಕೊಡಿ, ಅವ್ರಿಗೂ ಕೊಡಿ. ಒಂದು ಕಂಪನಿಯ ವಸ್ತುಗಳನ್ನ ಬಳಸಿ ಒಂದು ಸ್ವಯಂ ಕಾರ್ಯಯೋಜನೆ ಅಡಿಯಲ್ಲಿ ಮಾಡಬೇಕಾದಂತ ಕಾಮಗಾರಿಗಳನ್ನ ಯಾವ ರೀತಿ ಮಾಡಿಸ್ತೀರಿ? ಇದನ್ನ ಕಂಪನಿಗೆ ಯಾವ ತರ ಲೆಕ್ಕ ಕೊಡ್ತೀರಿ? ಇವು ಎಲ್ಲಿದ್ದಂತ ಪೋಲು? ನಾನು ಪ್ರತಿ ಬಾರಿ ಹೇಳ್ತೀನಿ, ನಿಮ್ಮ ಪೋಲ್ಗಳನ್ನ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ, ಅದು ಕ್ಯಾಲ್ಕುಲೇಷನ್ ಸಿಗಲ್ಲ, ಯಾರು ಎತ್ಕೊಂಡು ಹೋಗ್ತಾರೋ ಗೊತ್ತಾಗಲ್ಲ, ಅದ್ ಏನ್ ಮಾಡ್ತಾರೋ ಅಂತ ಗೊತ್ತಾ. ಒಟ್ಟಲ್ಲಿ ಇಲ್ಲಿ ಏನ್ ಗೊತ್ತಾ, ನಾವೊಂದು ನೋಡಬೇಕು, ಇಲ್ಲಿ ಟೋಟಲಿ ಶಾಮೀಲಾಗಿ ಈ ಕೆಲಸ ಮಾಡೋದು. ಯಾಕಂದ್ರೆ ಈ ಒಂದು ಪೋಲ್ಗಳು ಬರ್ಬೇಕಂದ್ರೆ ಸ್ಟೋರ್ ಲೆಕ್ಕ ಕೊಡ್ಬೇಕು, ಈ ಒಂದು ವೈರ್ ಬರ್ಬೇಕಂದ್ರೆ ಸ್ಟೋರ್ ಲೆಕ್ಕ ಕೊಡ್ಬೇಕು, ಆಂಗಲ್ ಬರ್ಬೇಕಂದ್ರೆ ವೈರ್ ಲೆಕ್ಕ ಕೊಡ್ಬೇಕು, ಪ್ರತಿಯೊಂದನ್ನು ಸ್ಟೋರ್ ಅಲ್ಲಿ ಲೆಕ್ಕ ಕೊಡ್ಬೇಕು. ಆ ಸ್ಟೋರ್ ಕೀಪರ್ ಇದರಲ್ಲಿ ಮಿಂಗಲ್ ಆಗಿದ್ದಾರೆ ನೋಡಿ. ಕೋಲಾರದಲ್ಲಿ ಸುಮಾರು ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿಗಳ ಅಕ್ರಮ ನಡೆದಾಗ ಅಲ್ಲಿಯ ಒಂದೇ ಒಂದು ಅಧಿಕಾರಿನ ಮಾತ್ರ ಸಸ್ಪೆಂಡ್ ಮಾಡಿ ಮಿಗ್ದವ್ರನ್ನೆಲ್ಲ ಕಾಪಾಡಿದ್ರು. ಆಮೇಲೆ ಹರಿಹರದಲ್ಲಿ, ಸಾರಿ ಹಾವೇರಿಲಿ, ಅಲ್ಲಿ ಸುಮಾರು ಮೂರು ಕೋಟಿ ಎಂಬತ್ತು ಲಕ್ಷ ಚಿಲ್ಲರೆ ಒಂದು ಸ್ಟೋರ್ ಪ್ರಕರಣ ನಡೀತು.
ಅದನ್ನು ಸಹ ಮುಚ್ಚಾಕಿದ್ರು. ಅಲ್ಲೂ ಯಾವುದೇ ರೀತಿಯಾದ ಆಕ್ಷನ್ ಆಗ್ಲಿಲ್ಲ. ಈ ರೀತಿಯಾಗಿ ಪ್ರತಿ ಸ್ಟೋರಲ್ಲೂ ಈ ಅಕ್ರಮಗಳು ನಡೀತಾ ಇಲ್ಲ ಅಂತ ಹೆಂಗೆ ಹೇಳಕ್ಕಾಗತ್ತೆ? ಪ್ರತಿ ಸ್ಟೋರಲ್ಲೂ ನಡೀತಾ ಇದೆ, ನಡೀತಾ ಇದೆ, ನಡೆಸ್ತಾರೆ. ಮತ್ತು ಇವ್ರಿಗೆ ಗೊತ್ತು ಹೆಂಗ್ ತಪ್ಪಿಸ್ಕೋಬೇಕು ಅಂತ. ಎಷ್ಟು ರಾಜಾರೋಷವಾಗಿ ಒಂದು ಕಂಪನಿಯ ಮೆಟೀರಿಯಲ್ಗಳನ್ನ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡ್ಬೇಕಾದಂತ ವರ್ಕ್ಗೆ ತಾಂಬಂದು ಹಾಕ್ತಾರೆ. ಪಿ ಒ ನಂಬರ್ ಇರೋದು, ಬೆಸ್ಕಾಮ್ ಅಂತ ಇರೋದನ್ನ ತಂದು ಹಾಕ್ತಾರೆ ಅಂದ್ರೆ ಇವ್ರಿಗೆ ಇನ್ನೆಷ್ಟು ಬಂಡು ಧೈರ್ಯ ಇರಬೇಕು, ಇವ್ರಿಗೆ ಇನ್ನೆಷ್ಟು ಶಕ್ತಿ, ಹಿಂದೆ ಇರುವಂತಹವರು ಎಷ್ಟು ಇವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇರಬೇಕು. ಯಾಕಂದ್ರೆ ಅವ್ರಿಗೂ ಇದರಲ್ಲಿ ಶಾಮೀಲ್ ಇರ್ತದೆ, ಅವ್ರಿಗೂ ಒಂದಿಷ್ಟು ಹೋಗುತ್ತೆ ಏನು ಪ್ರಸಾದ. ಹಂಗಾಗಿನೇ ಇವರು ಈ ರೀತಿಯ ಕಾಮಗಾರಿಗಳನ್ನ ಅತಿ ಸುಲಭವಾಗಿ ಮಾಡ್ತಾರೆ ಅಂತ ಕಾಣಿಸುತ್ತೆ. ಒಟ್ಟಾರೆಯಾಗಿ ಇವತ್ತು ನಾವು ಕೂನಮುದ್ದನಹಳ್ಳಿ ಅನ್ನುವ ಒಂದು ಗ್ರಾಮದಲ್ಲಿ ಒಂದು ಜಮೀನಿನ ಮುಂದ್ಗಡೆ ನಿಂತಿದ್ದೀವಿ. ಇಲ್ಲಿ ಸುಮಾರು ಒಂಬತ್ತು ಕಂಬಗಳು, ಒಟ್ಟು ಏಳು ಪಿ ಸಿ ಸಿ ಕಂಬಗಳು ಮತ್ತು ಎರಡು ಆರ್ ಸಿ ಸಿ ಕಂಬಗಳ ಸ್ಟ್ರಕ್ಚರ್ ನ ಮಾಡಿ ಇಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ನ ಕನೆಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ತಗೊಂಬಂದು ನೀವು ನೋಡ್ಬೋದು, ಇಲ್ಲಿ ಎಲ್ ಟಿ ಲೈನ್ ಎಳಿಬೇಕಾಗಿತ್ತು. ಎಲ್ ಟಿ ಲೈನ್ ಎಳಿಲಿದ್ದಂಗೆ ಕೇವಲ ಒಂದು ವೈರ್ನ ಮುಖಾಂತರ ತಗೊಂಬಂದು ಇಲ್ಲಿಯ ಒಂದು ಬೋರ್ವೆಲ್ ಕನೆಕ್ಷನ್ ಕೊಟ್ಟಿದ್ದಾರೆ. ಇದು ಎಷ್ಟು ಸರಿ? ಇದು ಈ ಕಾಮಗಾರಿ ನಿಮ್ಮ ಬೆಸ್ಕಾಂ ನಿಯಮದ ಅನುಸಾರ ಅಥವಾ ಈ ಕಾಮಗಾರಿ ಕೆ ಇ ಆರ್ ಸಿ ನಿಯಮಾನುಸಾರ ಅಥವಾ ಎಸ್ ಎಸ್ ಪಿ ನಿಯಮದ ಅಡಿಯಲ್ಲಿ ಈ ಕಾಮಗಾರಿ ಬರುತ್ತಾ? ಖಂಡಿತವಾಗ್ಲೂ ಬರಲ್ಲ ಅಂತ ನನ್ನ ಭಾವನೆ. ಇದು ಯಾವ ರೀತಿಯಾಗಿ ಮಾಡಿದೀರಾ, ಏನು ಮಾಡಿದೀರಾ, ಇದ್ರ ಕನಿಷ್ಠ ತನಿಖೆ ಆಗ್ಲೇಬೇಕು. ಸಂಬಂಧಪಟ್ಟಂತವ್ರು ಮತ್ತು ತಪ್ಪಿತಸ್ಥರ ಮೇಲೆ ಆಕ್ಷನ್ ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ನಾವು ಖಂಡಿತವಾಗ್ಲೂ ಒಂದು ದೊಡ್ಡ ಹೋರಾಟ ಅಂತೂ ಮಾಡ್ತೀವಿ. ನಮ್ಮ ನಿಲುವು ಇಷ್ಟೇ, ನಮ್ಮ ವಾದ ಇಷ್ಟೇ. ನೀವು ಕೊಡೋದಾದ್ರೆ ಎಲ್ಲರಿಗೂ ಇದೇ ರೀತಿಯಾಗಿಯೇ ಕೊಡಿ, ನಿಯಮ ಬದಲಾವಣೆ ಮಾಡಿ ಕೊಡಿ. ಇವತ್ತು ನಿಮ್ಮ ವಾಣಿಗೆ ನೂರಾರು ಜನ ರೈತರು ಫೋನ್ ಮಾಡ್ತಾರೆ, ಸರ್ ನನಗೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದರಿಂದ ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ನನಗೆ ಒಂದು ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಅಪ್ಲೈ ಮಾಡಿದ್ದೀನಿ ಸರ್, ನನಗೆ ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇಲ್ಲ ಸರ್, ನಂದು ಟ್ರಾನ್ಸ್ಫಾರ್ಮರ್ ತಗೊಂಡು ಹೋಗ್ಬಿಟ್ಟು ಬೇರೆಲ್ಲೋ ಹಾಕಿದ್ದಾರೆ ಸರ್, ಬೇರೆ ಯಾವ್ದೋ ಊರಿಗೆ ಹಾಕಿದ್ದಾರೆ ಸರ್, ಬೇರೆ ಯಾವ್ದೋ ಸರ್ವೆ ನಂಬರ್ಗೆ ಹಾಕಿದ್ದಾರೆ ಸರ್ ಅಂತ ಕೋಲಾರ, ಚಿತ್ರದುರ್ಗ, ದಾವಣಗೆರೆ ಈ ಭಾಗದಿಂದ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ. ಯಾಕೆ ಫೋನ್ ಮಾಡ್ತಾರೆ? ಯಾಕಂದ್ರೆ ಈ ರೀತಿಯಾಗಿ ಒಳ ಒಪ್ಪಂದಗಳ ಜೊತೆಯಲ್ಲಿ ಅಕ್ರಮಗಳನ್ನ ಮಾಡೋದ್ರಿಂದ ಈ ರೀತಿಯ ಕಾಮಗಾರಿಗಳು ಮಾಡ್ತಾರೆ. ಹಾಗಾಗಿ ನಾವು ಹೇಳ್ತಿರೋದಿಷ್ಟೇ, ಈ ರೀತಿ ಅಕ್ರಮ ಮಾಡಿದವರಿಗೆ ಚಾಟಿ ಬೀಸುವಂತ ಕೆಲಸ ಬೆಸ್ಕಾಂ ಎಂ ಡಿ ಅವರಾದಂತ ಶಿವಶಂಕರ್ ಅವರು ಖಂಡಿತವಾಗ್ಲೂ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಈ ರೀತಿಯ ಅಧಿಕಾರಿಗಳು ಇನ್ನೊಂದಿಷ್ಟು ಅಕ್ರಮಗಳನ್ನ ಮಾಡಿ ಬೆಸ್ಕಾಂನ ಮುಚ್ಚುವಂತಹ ಕಾಮಗಾರಿ ಖಂಡಿತವಾಗ್ಲೂ ಮಾಡ್ತಾರೆ. ಇವರ ಒಂದು ದುಡ್ಡು, ಇವರ ಒಂದು ಹಣದ ಆಸೆ ತೀರಿಸ್ಕೊಳ್ಳೋದಕ್ಕೆ ಈ ರೀತಿ ಅಕ್ರಮ ಕಾಮಗಾರಿಗಳಿಗೆ ಕೈ ಜೋಡಿಸ್ತಾ ಇದ್ದಾರೆ. ದಯವಿಟ್ಟು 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 ಎಲ್ಲಾ ಅಧಿಕಾರಿಗಳು ಗಮನ ಹರಿಸಿ. ಯಾವುದು ನಮ್ಮ ರಾಮನಗರ ಎಸ್ ಸಿ ಅವರಾದಂತಹ ತಾವು ಸಹ ಅಷ್ಟೇ ಸರ್, ತಮ್ಮ ಗಮನಕ್ಕೆ ನೂರಾರು ಪ್ರಕರಣಗಳನ್ನ ತರುವಂತಹ ಪ್ರಯತ್ನ ಮಾಡಿದ್ದೀನಿ. ತಾವು ಅಷ್ಟೇ ಆದಷ್ಟು ಬೇಗ ನಂಬಿಕೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾನು ಕೂನಮುದ್ದನಹಳ್ಳಿ ಅನ್ನುವ ರಾಮನಗರ ಉಪ ಗ್ರಾಮೀಣ ಉಪವಿಭಾಗದ ವ್ಯಾಪ್ತಿಗೆ ಬರುವಂತಹ ಒಂದು ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ಸುಮಾರು ಏಳು ಕಂಬಗಳು ಪಿ ಸಿ ಸಿ ಮತ್ತು ಎರಡು ಕಂಬಗಳು ಆರ್ ಸಿ ಸಿ ಆಗಿ ಒಂದು ಸಿಕ್ಸ್ಟಿ ತ್ರೀ ಕೆವಿಯ ಟ್ರಾನ್ಸ್ಫಾರ್ಮರ್ ನ ಕೊಟ್ಟಿರ್ತಾರೆ. ಒಬ್ಬರೇ ಮಾಲೀಕರಾದಂತಹ ಎರಡು ಬೋರ್ವೆಲ್ಗಳಿಗೆ ಈ ಕನೆಕ್ಷನ್ ನ ಕೊಟ್ಟಿರ್ತಾರೆ. ಶೀಘ್ರ ಸಂಪರ್ಕ ಯೋಜನೆ ಅಡಿಯಲ್ಲಿ ಈ ಕಾಮಗಾರಿ ಕಳೆದ ಮೂರು ತಿಂಗಳ ಕೆಳಗಡೆ ಆಗಿದೆ. ಇದನ್ನ ಯಾವ ರೀತಿಯಾಗಿ, ಯಾವ ಎಸ್ಟಿಮೇಟ್ ನ ಪ್ರಕಾರ, ಏನು ಅಮೌಂಟ್ ನ ಕಟ್ಟಿಸ್ಕೊಂಡು ಮಾಡಿದೀರಾ? ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ಮಾಡಬೇಕಾದಂತ ಕಾಮಗಾರಿ ಇವತ್ತು ಕಂಪನಿ ಕಂಪನಿಯ ಒಂದು ನಿಯಮನ ಬ- ಗಾಳಿಗೆ ತೂರಿ ಈ ಒಂದು ಕಾಮಗಾರಿಗಳನ್ನ ಮಾಡಿದ್ದಾರೆ ಅಂತ ಕಡಾಖಂಡಿತವಾಗ್ಲೂ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಕಣ್ಣು ಮುಂದೆನೆ ತೋರಿಸಿದೀನಿ. ಪಿ ಸಿ ಸಿ ನಂಬರ್ ಇದೇನು ಪಿ ಸಿ ಸಿ ಪೋಲ್ಸು ಮತ್ತು ಅದಕ್ಕೆ ಸಂಬಂಧಿಸಿದಂತ ಪಿ ಒ ನಂಬರ್ನ ಎಲ್ಲ ಸಹ ತೋರಿಸಿದೀನಿ. ಆದಷ್ಟು ಬೇಗ ಈ ಒಂದು ಅಕ್ರಮಕ್ಕೆ ಕನಿಷ್ಠ ಚಾಟಿ ಬೀಸುವಂತ ಕೆಲಸ ರಾಮನಗರದ ಸರ್ಕ ರಾಮನಗರದ ಸರ್ಕಲ್ ಅವರಾಗಿರ್ಬೋದು ಅಥವಾ ರಾಮನಗರದ ಆ, ವಿಭಾಗ ಅಧಿಕಾರಿಗಳಾಗಿರ್ಬೋದು, ಖಂಡಿತವಾಗ್ಲೂ ಕ್ರಮ ಕೈಗೊಳ್ತೀರ ಅನ್ನೋ ಒಂದು ನಂಬಿಕೆಯಿಂದ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಅಕ್ರಮ ಮಾಡಿದವರು ಗಮನ ಹರಿಸ್ಬೇಕು. ಖಂಡಿತವಾಗ್ಲೂ ಈ ಪ್ರಕರಣ ಇಲ್ಲಿಗೆ ಬಿಡಲ್ಲ. ಖಂಡಿತವಾಗ್ಲೂ ನಾನು ತಗೊಂಡೋಗ್ಬಿಟ್ಟು ಸಿ ಎಂ ಅವ್ರಿಗೆ, ಸಿ ಎಸ್ ಅವ್ರಿಗೆ ಮತ್ತು ಎಂ ಡಿ ಅವ್ರಿಗೆ ಖಂಡಿತವಾಗ್ಲೂ ಲೆಟರ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.